ವೀಕ್ಷಕರೇ ನಮಸ್ಕಾರ. ಈಗಾಗಲೇ ಏಪ್ರಿಲ್ 18 ಮತ್ತು 19ನೇ ತಾರೀಕು ಬರೆದಂಥ CET ಪರೀಕ್ಷೆಯ ಫಲಿತಾಂಶಕ್ಕಾಗಿ ಸುಮಾರು ವಿದ್ಯಾರ್ಥಿಗಳು ಕಾತುರದಲ್ಲಿ ಕಾಯ್ತಿದ್ರು. ಆದರೆ ಆ ಚುನಾವಣೆ ನಂತರ ಆ ಫಲಿತಾಂಶವನ್ನು ಈಗ ಪ್ರಕಟ ಮಾಡಿದ್ದಾರೆ. ಮೇ 1ನೇ ತಾರೀಕು ಆ ಫಲಿತಾಂಶವನ್ನು ಪ್ರಕಟ ಮಾಡಿದ್ದಾರೆ. ವಿಶೇಷವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಈ ಫಲಿತಾಂಶವನ್ನು ತನ್ನ ವೆಬ್ಸೈಟಲ್ಲಿ ಪ್ರಕಟ ಮಾಡಿದೆ. ಆ ವೆಬ್ಸೈಟನ್ನು ಕೂಡ ನಾವು ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನೀವು ಆ ಲಿಂಕನ್ನು ಬಳಸಿ ಕೂಡ ನೀವು ಇದರ ಫಲಿತಾಂಶವನ್ನು ನೀವು ಗಮನಿಸ್ಬೋದು, ನೋಡ್ಬೋದು ಮತ್ತು ಡೌನ್ಲೋಡ್ ಮಾಡ್ಕೊಳ್ಬೋದು. ವಿಷಯವಾರು ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಕೂಡ ನೋಡ್ಬೋದು. ಯಾಕಂದರೆ ಮುಖ್ಯವಾಗಿ ಇದು ಈಗಾಗಲೇ ಎಕ್ಸಾಮ್ ಮಾಡೋದು ಸುಮಾರು ದಿನಗಳೇ ಆಗಿತ್ತು. ಅಂದರೆ ಏಪ್ರಿಲ್ 18, 19ರಂದೇ ನಡೆದಿತ್ತು. ಆದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಚುನಾವಣೆ ಇರೋ ಕಾರಣಕ್ಕೆ ಏನು ಮಾಡಿದೆ ಅಂದರೆ ಅದನ್ನು ಚುನಾವಣೆ ನಂತರ, ಅಂದರೆ ಮುಗಿದ ನಂತರ ಅದನ್ನು ಫಲಿತಾಂಶವನ್ನು ಪ್ರಕಟ ಮಾಡಿದೆ. ಆ ಫಲಿತಾಂಶದ ಹೇಗೆ ನೋಡ್ಬೋದು ಎಂಬ ವೆಬ್ಸೈಟ್ ಅಡ್ರೆಸ್ಸನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಅದನ್ನು ಬಳಸಿ ನೀವು ನೋಡ್ಬೋದು. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಈ ಥರ ಈ ಮಾಹಿತಿಯನ್ನು ನಿಮಗಾಗಿ ನಿರಂತರವಾಗಿ ಪ್ರಸಾರವಾಗ್ತಾನೆ ಇರುತ್ತೆ. ಮತ್ತೆ ಸಿಗೋಣ. ನಮಸ್ಕಾರ, ನಮಸ್ಕಾರ.